ಗೊತ್ತಾಗಿಲ್ಲ. ನಿನ್ನೆ ಮೊನ್ನೆಯ ಆ ಫ್ರೆಶ್ನೆಸ್ಸು ಇವತ್ತಿಗೂ ಹಾಗೆ ಕ್ಯಾರಿ ಹಾಕ್ಕೊಂಡು ಬಂದಿದೆ. ಈ ಸಿನಿಮಾ ಶುರು ಮಾಡಿದಾಗಿಂದ ಇ ಕೃಷ್ಣಪ್ಪ ಅವರು ಅದಕ್ಕೂ ಪ್ರೊಡ್ಯೂಸರ್, ಮುಂಗಾರು ಮಳೆಗೆ ಇದಕ್ಕೂ ಪ್ರೊಡ್ಯೂಸರು. ಅವತ್ತು ಮುಂಗಾರು ಮಳೆ, ಇವತ್ತು ಮನದ ಕಡಲು ಅಂತ ಜನರು ಅವತ್ತಿಂದ ಹೇಳ್ತಾನೆ ಇದ್ದಾರೆ. ನಾವು ಬೆಂಗಳೂರಿಂದ ಈ ಪ್ರಮೋಷ್ನಲ್ ಜರ್ನಿ ಶುರು ಮಾಡಿ ಇವಾಗ ಮೈಸೂರಲ್ಲಿ ತಮ್ಮ ಎದುರು ಕೂತಿದ್ದೀವಿ. ಮೈಸೂರಲ್ಲಿ ಸುಮಾರು ಕಡೆ ಓಡಾಡಿದ್ವಿ. ಒಂದು ಖುಷಿ ಏನಂದರೆ, ಇದು ಅಚ್ಚ ಕನ್ನಡ ಬೆಲ್ಟಲ್ಲಿ ಈ ಟೈಟ್ಲು ರಿಜಿಸ್ಟರ್ ಆಗಿರೋದು, ಜನ ಬಂದು ಕೇಳೋದು, ಯಾವಾಗ ರಿಲೀಸ್ ಅಂತ ಕೇಳೋದು, ಇವೆಲ್ಲ ಎಷ್ಟು ಧೈರ್ಯ ಕೊಡುತ್ತಂದರೆ ಮತ್ತೆ ಮತ್ತೆ ಸಿನಿಮಾ ಮಾಡಬೇಕಪ್ಪ, ಜನ ಕೇಳ್ತಾರೆ, ಅಟ್ಲೀಸ್ಟ್ ಫಾಲೋ ಮಾಡ್ತಾರಲ್ಲ ನಮ್ಮನ್ನು ಅಂತ ಒಂದು ಸಂತೋಷ ಆಗುತ್ತೆ. ಈ ನಡುವೆ ಈ ಪ್ರೇಕ್ಷಕರು ಬರ್ತಿಲ್ಲ, ಅವ್ರನ್ನ ಕರೆಸೋ ಥರ ಏನೋ ಮಾಡಬೇಕು, ಆ ಥರದ್ದೆಲ್ಲ ಏನೇನೋ ಹೇಳ್ತಾರೆ. ಅವರು ಯಾವುದಕ್ಕೆ ಬರಬೇಕು ಯಾವುದಕ್ಕೆ ಬರಬಾರ್ದು ಅವರಿಗೆ ತುಂಬ ಗಟ್ಟಿಯಾದ ತೀರ್ಮಾನ ಇದೆ. ಈ ಸಿನಿಮಾ ಅವತ್ತು ಮುಂಗಾರು ಮಳೆ ಏನು ಮ್ಯಾಜಿಕ್ ಮಾಡಿತ್ತೋ ಅದೇ ಥರದ ಮ್ಯಾಜಿಕ್ಕನ್ನು ಮತ್ತೆ Manada Kadalu ಮಾಡುತ್ತೆ. ಇದಕ್ಕೆಲ್ಲ ಮಾಧ್ಯಮದವರು ಸಪೋರ್ಟ್ ಮಾಡಬೇಕಂತ ಮುಂಗಾರು ಮಳೆ ಮೊದಲನೇ ಅಂಬೆಗಾಲಿಟ್ಟಿದ್ದೆ ಮೈಸೂರಲ್ಲಿ. ಬೆಂಗಳೂರು, ಮೈಸೂರು ಮತ್ತು ಉತ್ತರ ಕರ್ನಾಟಕದ ಕೆಲವು ಭಾಗಗಳಲ್ಲಿ ಅದನ್ನ ರಿಲೀಸ್ ಮಾಡಿದ್ವಿ. ಮೈಸೂರಲ್ಲಿ ಸರಸ್ವತಿ ಚಿತ್ರಮಂದಿರ ಮತ್ತು ಓಪೆರಾ ಇಲ್ಲೆಲ್ಲ ಚಿಕ್ಕದಾಗಿ ಸದ್ದು ಮಾಡಿ ಸಿನಿಮಾ ಚೆನ್ನಾಗಿದೆ ಅಂತ ಮೊದಲು ರಿಪೋರ್ಟ್ ಬಂದಿದ್ದೆ ಮೈಸೂರಿಂದ. ಸೊ ನನ್ನ ಸುಮಾರು ಪ್ರಯತ್ನಗಳು ಮೈಸೂರಲ್ಲಿ ಅಭೂತಪೂರ್ವವಾಗಿ ಯಶಸ್ಸು ಕಂಡಿದ್ದಾವೆ. ಒಂದು ಹಾಡಿನ ತುಣುಕು ಬಿಟ್ಟರು ಅದು ರಿಜಿಸ್ಟರ್ ಆಗುತ್ತೆ ಈ ಊರಲ್ಲಿ. ಅಂಥ ಕನ್ನಡ ನಾಡಿದು, ಮೂಲ ರಾಜ್ಯ ಬೇರೆ. ಆ ಸಂತೋಷ, ಈ ಊರಿಗೆ ಬರೋ ಸಂತೋಷ ಮತ್ತು ಈ ಊರಿನ ಜನರು ಸಿನಿಮಾನ ಪ್ರೀತಿಸೋದು, ಇವೆರಡು ತುಂಬ ದೊಡ್ಡದು. ನಮ್ಮ ಸಿನಿಮಾದವ್ರ ಪಾಲಿಗೆ ಮೈಸೂರು ಅಂದರೆ ಅದೊಂದು ಅಕ್ಷಯ ಪಾತ್ರೆ ಇದ್ದಂಗೆ. ಸೊ ಇಲ್ಲಿ ಎರಡು ಚಿತ್ರಮಂದಿರಗಳನ್ನ ಟ್ರೈ ಮಾಡ್ತಿದ್ದೀವಿ, ಇದನ್ನು ಸೇರಿ. ಇಲ್ಲಿ ನಾವು ಏನೇ ಬಡ್ಕೊಂಡ್ರು ಯಶಸ್ಸು ಜನರ ಕೈಯಲ್ಲೇ ಇರೋದು. ಜನರು ಹೊಡೆಯೋ ಚಪ್ಪಾಳೆಯಲ್ಲೇ ನಮ್ಮ ಯಶಸ್ಸಿರೋದು. ಅವ್ರು ಕೂಡ ದುಡ್ಡಲ್ಲೇ ನಾವುಗಳೆಲ್ಲ ಬದುಕು ಕಟ್ಕೊಳ್ಳೋದು ಇತ್ಯಾದಿ ಇತ್ಯಾದಿ. ನಾವು ಏನೇ ಜನತೆನ ಹೊಗಳಿದ್ರು ಒಂದೊಂದು ಆಯ್ಕೆ ಅಂತಿರುತ್ತೆ. Manada Kadalu ಅತ್ಯಂತ ದೊಡ್ಡ ಆಯ್ಕೆ. ಅಂದರೆ ಅದನ್ನು ತುಂಬ ಎತ್ತರಕ್ಕಾತ ಬೆಳೆಸ್ತಾರೆ, ತುಂಬ ಮೇಲ್ಮಟ್ಟಕ್ಕೆ ಅದನ್ನ ತಗೊಂಡೋಗ್ತಾರೆ ಅನ್ನೋ ದೃಢವಾದ ನಂಬಿಕೆ ನನಗಿದೆ. ಆಮೇಲೆ ಹಲವಾರು ಚಿತ್ರರಂಗದ ಸಮಸ್ಯೆ, ಮಿಡ್ ರೇಂಜ್ ಬಜೆಟು, ಚಿಕ್ಕ ಬಜೆಟು ಸಿನಿಮಾಗಳದ್ದು ರಿಲೀಸ್ ಆಗದೆ ಇರೋದು, ಜನ ಬರದೇ ಇರೋದು, ಈ ಥರದ ಸಂಕಟಗಳು ಸುಮಾರಿದ್ದಾವೆ. ಆ ಎಲ್ಲ ಸಂಕಟಗಳಿಗೆ ಪರಿಹಾರ, ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರನ ಈ ಸಿನಿಮಾ ಕೊಡುತ್ತೆ ಅನ್ನೋ ದೃಢವಾದ ನಂಬಿಕೆ ಇದೆ. ಮೈಸೂರು ಜನತೆ ಕೈ ಜೋಡಿಸಿ ನನ್ನ ತಂಡವನ್ನು ಹಾರೈಸಿ, ಮೈಸೂರು ಮಾಧ್ಯಮದವರಲ್ಲಿ ಕಳಕಳಿಯ ಪ್ರಾರ್ಥನೆ, Manada Kadalu ಮಾರ್ಚ್ 28, Manada Kadalu ಮಾರ್ಚ್ 28 ನೋಡಿ ಆನಂದಿಸಿ, ನಮ್ಮೆಲ್ಲರನ್ನೂ ಹರಸಿ. ಮತ್ತು ಥಿಯೇಟ್ರ್ ಮಾಲಕರಿಗೆ ನನ್ನ ಶುಭಾಶಯ.
ಮೂರನೇ ತಲೆ ಆ ಕಡೆ ಕೂತಿರೋನು, ಅವನ್ನ ಕೂರಿಸಿ ಮಜಾ ಇದೆ ಇದು ಅಂತಂದೆ. ಕಾರಣ ನಾವು ಥಿಯೇಟ್ರಲ್ಲೇ ಪ್ರೆಸ್ ಮೀಟ್ ಮಾಡಬೇಕು, ಥಿಯೇಟ್ರಲ್ಲೇ ಜನರನ್ನ ಮೀಟ್ ಮಾಡಬೇಕು ಅಂತ ಭಾಳ ಹಠ ಬಿದ್ದು ಇಲ್ಲಿ ಪ್ರೆಸ್ ಮೀಟ್ ಮಾಡಿದ್ದೆ. ನಾನು ನಿಮ್ಮ ಜಾಗಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಇಲ್ಲಿ ಮೊದಲೇ ಮಾತಾಡಿದ್ರಿಂದ ಬಂದ್ವಿ. ನಮಗೆ ಜಾಗ ಕೊಟ್ಟಂಥ ಮತ್ತು ಮೂರು ಮೂರು ತಲೆಮಾರಿಂದ 86 ವರ್ಷದಿಂದ ಚಿತ್ರಮಂದಿರ ನಡೆಸ್ತಿರೋರಿಗೆ ನನ್ನ ಅಭಿನಂದನೆಗಳು, ಒಂದು ಚಪ್ಪಾಳೆ ಅವರಿಗೆ. ನಾವು ಸಿನಿಮಾ ಮಾಡ್ತೀವಿ, ಜನ ನೋಡ್ತಾರೆ, ತೋರ್ಸೋನು ಅಂಗಡಿ ಓಪನ್ ಇಡಬೇಕಲ್ಲ, ಅದನ್ನು ಮಾಡಿದಿರಿ ನೀವು. Thank you so much. ಆ ಮಗುಗೂ ಧನ್ಯವಾದ. ಮತ್ತು ಮತ್ತೊಮ್ಮೆ ಮಗದೊಮ್ಮೆ 100ನೇ ದಿವಸ, 200ನೇ ದಿವಸ ಈ ಚಿತ್ರ ತುಂಬ ದೊಡ್ಡ ಮೈಲಿಗಲ್ಲಾಗೋದ್ರಿಂದ ಮತ್ತೆ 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 ಮೈಸೂರಿಗೆ ಬರ್ತೀವಿ. ನಿಮ್ಮೆಲ್ರಿಗೂ ಸಿಕ್ಕು ನಿಮ್ಮ ಎದುರುಗಡೆನೇ ಕೂತು ನಾನು ಅವತ್ತು ಹೇಳಿದ್ದೆ ಈ ಮಾತನ್ನ ಅಂತ ತಮಗೆಲ್ರಿಗೂ ಜ್ಞಾಪಿಸ್ತೀನಿ. ಆ ದೃಢ ನಂಬಿಕೆ ನನಗಿದೆ. Thank you so much. ನಾನು ಕುರ್ಚಿನ ಸುಮುಖನಿಗೆ ಬಿಟ್ಕೊಡ್ತೀನಿ, ಯಾಕಂದರೆ ಮೈಕ್ ಕ್ಯಾಚ್ ಆಗುತ್ತೆ. Thank you. ಹಾಡುಗಾತಿ ಪ್ಲಸ್ ಅನುಪಮ ಕಲಾವಿದೆ ಲಾವಣ್ಯವತಿ ನಿಧಿ ಸುಬ್ಬಮ್ಮನವ್ರು, ಈ ಊರವರೇ. ಮೈಸೂರಿಗೆ ಬಂದು ನನಗೆ ಸಿಗದೆ ಹೋದಿರಿ ಅಂದರೆ ಎಲ್ಲರದ್ದು ಜುಟ್ಟು ಹಿಡ್ಕೊಂಡ್ಬಿಡ್ತೀನಿ ಅಂದರು. ಅದಕ್ಕೆ ಬನ್ನಿ ಅಂತ ಹೇಳಿ ಸುಬ್ಬಮ್ಮನವ್ರನ್ನ ಕರೆದಿದ್ದೀವಿ. ಅವರು ಇಡೀ ಟೀಮ್ಗೆ ಒಂದು ವಿಶ್ ಕೋರ್ತಾರೆ ನಮ್ಮೆಲ್ಲರ ಪರವಾಗಿ. ಅವರು ಸಿನಿಮಾದಲ್ಲಿ ಇದ್ದಾರೆ ಅಂತಲೇ ಅಂದ್ಕೊಳ್ಳಿ.
ಸ್ಟಾರ್ಟ್ ಆಗಿದ ತಕ್ಷಣ ನಾನು ಮಾತಾಡೋಕ್ಕೆ ಜೋರಾಗಿ ಮಾತಾಡ್ತೀನಿ. Yogaraj sir is known for bringing in new talent. ನಾನು ಅಷ್ಟೇ 15 ವರ್ಷ ಹಿಂದೆ ಪಂಚರಂಗಿಯಲ್ಲಿ ಹೊಸ
15 ವರ್ಷ ಆಗೋಯ್ತಾ ಇದು? ಹಾಂ,
2010ರಲ್ಲಿ ರಿಲೀಸ್ ಆಗಿದ್ದು. I was a newcomer. ಹಾಗೆ ಇವಾಗ ಈ ಚಿತ್ರದಲ್ಲಿ ಸುಮುಖ, ಅಂಜಲಿ ಮತ್ತು Rashika, sorry <laughs> Rashika, the whole world will remember your name. ಇವ್ರು ಮೂರು ಟ್ಯಾಲೆಂಟ್ಗಳನ್ನು ಲಾಂಚ್ ಮಾಡ್ತಾ ಇದ್ದಾರೆ. ಆ್ಯಂಡ್ I feel ನಮ್ಮ ಇಂಡಸ್ಟ್ರಿಗೆ such new and fresh talent is much needed. I wish the entire team all the very best. ನಾನು ಫ್ಯಾನ್ ಆಗಿ, Yogaraj sir fan, I am in future I'll be Sumukha, Anjali and Rashika's fan also. <laughs> So I come here as a fan. Thank you very much.
ನನ್ನ ಹೆಸರು Anjali Anish ಅಂತ.
ನೀವು ಇಲ್ಲಿ ಇರೋದಾ? ಅಲ್ಲೆಲ್ಲ
ಸಾರಿ, ಸುಮುಖ ಅವರು ಮೈಸೂರಲ್ಲಿ ಶೂಟಿಂಗ್ ಮಾಡಿದರು. ನನಗೆ ಮೈಸೂರಲ್ಲಿ ಏನೂ ಶೂಟಿಂಗ್ ಮಾಡೋಕ್ಕೆ ಅವಕಾಶ ಸಿಕ್ಕಲಿಲ್ಲ, ಬಟ್ ಸದ್ಯ ನನಗೆ ಪ್ರಮೋಷನ್ ಮಾಡೋಕ್ಕೆ ಇಲ್ಲಿ ಅವಕಾಶ ಸಿಕ್ತು. So I am so happy. ನಿಮ್ಗೆಲ್ರಿಗೂ thank you, thank you, thank you so much. ನಾವು ಹೊಸೊಬ್ಬರು, ನಮಗಿಷ್ಟು ಸಪೋರ್ಟ್ ಕೊಡ್ತಾ ಇದ್ದೀರಾ ಮೈಸೂರಿಂದ, ನನಗೆ it really means a lot. ಈ ಸಿನಿಮಾ Manada Kadalu ಮಾರ್ಚ್ 28ಕ್ಕೆ ರಿಲೀಸ್ ಆಗ್ತಾ ಇದೆ. ತುಂಬ ಪ್ರೀತಿಯಿಂದ, ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಇದು ನಮ್ಮ ಎಲ್ರದ್ದು ಆಸೆ, ಚೆನ್ನಾಗಿ ಆಗಬೇಕು ಅಂತ. ಸಿನಿಮಾ ಬಂದು ನೋಡಿ, ಮಾರ್ಚ್ 28ಕ್ಕೆ ರಿಲೀಸ್ ಆಗ್ತಾ ಇದೆ. See you in the theatres.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Rashika Shetty. ನಮ್ಮ ಸಿನಿಮಾ Manada Kadalu ಇದೇ ಮಾರ್ಚ್ 28ಗೆ ರಿಲೀಸ್ ಆಗ್ತಿದೆ. ಆ್ಯಂಡ್ ನಾನು ಮೈಸೂರು ಹುಡುಗಿನೇ, ಮೈಸೂರಲ್ಲೇ ಓದಿ ಬೆಳೆದಿದ್ದು. There is some connection. ಮೈಸೂರಿಗೆ ಯಾವಾಗ ಯಾವಾಗ ಬರ್ತೀನಿ ಅಲ್ಲ, ಏನೋ ಒಂದು ಕನೆಕ್ಷನ್ ಇರುತ್ತೆ, ನೆಮ್ಮದಿ, ಒಂದು ಪೀಸ್ ಆಫ್ ಮೈಂಡ್ ಅನ್ನೋದಿರುತ್ತೆ. It feels good.
ಖುಷಿ ಆಗುತ್ತೆ. ಆ್ಯಂಡ್ ರೀಸೆಂಟಾಗಿ ನಾವು ಬಂದುಬಿಟ್ಟು ಲೈಕ್ ಜನಗಳ ಜೊತೆ ಇಂಟ್ರ್ಯಾಕ್ಟ್ ಮಾಡಿದ್ವಿ, ನಮ್ಮ ಸಿನಿಮಾ ಬಗ್ಗೆ ಹೇಳಿದ್ವಿ. ತುಂಬ ಲೈಕ್ ತುಂಬ ಇಷ್ಟಪಟ್ಟರು, ಲೈಕ್ ತುಂಬ ಸಪೋರ್ಟ್ ಕೊಟ್ಟರು ನಮ್ಮ ಸಿನಿಮಾಗೆ. ನಮ್ಮ ಸಿನಿಮಾ ಮಾರ್ಚ್ 28 ರಿಲೀಸ್ ಆಗ್ತಿದೆ. ಈ ಸಿನಿಮಾ ಎಕ್ಸ್ಪೀರಿಯನ್ಸ್ನ ಥಿಯೇಟರಲ್ಲೇ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿ. ತುಂಬ ಚೆನ್ನಾಗಿದೆ cinema and it's a beautiful love story. Definitely ನಿಮ್ಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ನೀವೆಲ್ಲರೂ ಬಂದಿರೋದಕ್ಕೆ thank you so much. ಹಾಗೆ ನಿಮ್ಮ ಸಪೋರ್ಟ್ ನಮ್ಮ ಸಿನಿಮಾ ಮೇಲೆ ಯಾವಾಗಲೂ ಇರಲಿ. ಮಾರ್ಚ್ 28 Manada Kadalu ಮಿಸ್ ಮಾಡದೆ ನೋಡಿ. Thank you.
ನಮಸ್ಕಾರ, ನಾನು ನಿಧಿ ಸುಬ್ಬಯ್ಯ. ಇದೇ ಮಾರ್ಚ್ 28ಕ್ಕೆ ಮನದ ಕಡಲು ಚಿತ್ರ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಥಿಯೇಟರಿಗೆ ಹೋಗಿ ನೋಡಿ. And I wish Manada Kadalu team all the very best.
Yogaraj Bhat ನಿರ್ದೇಶನದ ಮನದ ಕಡಲು ಸಿನಿಮಾ ಇದೇ 28ನೇ ತಾರೀಕು ಬಿಡುಗಡೆಗೆ ಸಜ್ಜಾಗಿದ್ದು, ನನ್ನೊಟ್ಟಿಗೆ ಮಾತನಾಡೋದಕ್ಕೆ ಸಿನಿಮಾದ ನಾಯಕ ನಟಿಯರು ಇಬ್ಬರು ಕೂಡ ನನ್ನೊಟ್ಟಿಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಮೊದಲಿಗೆ ಅಂಜಲಿ ಅವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ತೆ, ಹೇಗಿದೆ ವಾತಾವರಣ? ಇನ್ನೇನು ಬಿಡುಗಡೆಗೆ ಸಜ್ಜಾಗಿದೆ ಸಿನಿಮಾ?
ನಮಸ್ತೆ. ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಮಗೆ ತುಂಬ ಎಕ್ಸೈಟ್ಮೆಂಟ್ ಇದೆ, ನರ್ವಸ್ನೆಸ್ ಇದೆ, ಎಲ್ಲ ಫೀಲಿಂಗ್ಸು ಒಂದೇ ಸತಿಗೆ ಆಗ್ತಾಯಿದೆ. ಸಿನಿಮಾ ಮಾರ್ಚ್ 28ಕ್ಕೆ ರಿಲೀಸ್ ಆಗ್ತಾಯಿದೆ, ಇನ್ನೂ ಒಂದು 2 ವಾರ ಅಷ್ಟೇ. So nervous, excited, everything.
ಇವತ್ತು ಮೈಸೂರಿಗೆ ಬಂದಿದ್ದೀರಾ, ಜೊತೆಗೆ ಟೀಮ್ ಪೂರ್ತಿ ಅರಮನೆಗೆ ಭೇಟಿ ನೀಡಿದ್ದೀರಾ, ಥಿಯೇಟ್ರಿಗೆ ಕೂಡ ಭೇಟಿ ನೀಡಿದ್ರಿ, ಅಲ್ಲೇ ಒಂದು ಪೋಸ್ಟರ್ ಕೂಡ ಬಿಡುಗಡೆ ಮಾಡಿಸಿದ್ರಿ. ಅದರ ಅನುಭವ ಹೇಗಿತ್ತು ಅಂತ?
ಮೈಸೂರಿಗೆ ಬರೋದೇ ಒಂಥರ ಬೇರೆ ಫೀಲಿಂಗ್, because ಅಷ್ಟು ಹಿಸ್ಟ್ರಿ ಇರೋ ಒಂದು ಸಿಟಿ. ನಮ್ಮ ಬೆಂಗಳೂರಲ್ಲೂ ಹಿಸ್ಟ್ರಿ ಇದೆ ಅಫ್ಕೋರ್ಸ್, ಬಟ್ ಇಷ್ಟು ಮೇಂಟೈನ್ ಮಾಡಿರೋ ಹಿಸ್ಟ್ರಿ ನಮ್ಮ ಬೆಂಗಳೂರಲ್ಲಿ ಇಲ್ಲ. ಹಾಗೆ ಜನರು ಅಷ್ಟಿದೆ, so sweet, so nice, so welcoming. ನಮ್ಗೆ ಅಷ್ಟು ಸಪೋರ್ಟ್ ಬಂದಿದೆ ನಮಗೆ, ಸೊ ವೆರಿ ಹ್ಯಾಪಿ.
ಈಗ ಪ್ಯಾಲೇಸಿಗೆ ಭೇಟಿ ನೀಡಿದ್ದೀರಾ, ಇಲ್ಲಿ ಜನಗಳನ್ನು ನೋಡ್ತಾ ಇದ್ರೆ ಮತ್ತು ಇಲ್ಲಿ ಕಲ್ಚರ್ ನೋಡ್ತಿದ್ರೆ ಹೇಗನ್ಸುತ್ತೆ ಅಂತ?
ಸರ್, ಇದು ಫುಲ್ ಕನ್ನಡ ಕಲ್ಚರ್. ನಮ್ಮ ಬೆಂಗಳೂರು ಹೆಂಗಾಗಿದೆ ಅಂದರೆ ಫುಲ್ ಮಿಕ್ಸ್ಚರ್ ಆಗಿಬಿಟ್ಟಿದೆ. ಬಟ್ ಇಲ್ಲಿ ಮೈಸೂರಲ್ಲಿ ಕನ್ನಡ ಕಲ್ಚರ್ ನೋಡಿ ನಂಗೆ ತುಂಬ ತುಂಬ ಖುಷಿ ಆಗ್ತಾಯಿದೆ. ನಮ್ಮ ಕೋಸ್ಟಾರ್ ರಾಶಿಕಾ ಅವರು ಮೈಸೂರಿಂದಾನೆ, ಸೊ ಅವರು ನಮಗೆ ಇನ್ಫಾರ್ಮೇಷನ್ ಎಲ್ಲ ಕೊಡ್ತಾ ಇದ್ದಾರೆ, ಇಲ್ಲಿದೆ ಅಲ್ಲಿದೆ ಅಂತ. ಸೊ ತುಂಬ ಚೆನ್ನಾಗಿದೆ.
ಈಗ ನೀವು ಮೈಸೂರಿಗೆ ಮೊದಲನೇ ಸರಿ ಭೇಟಿ ನೀಡ್ತಾರಾ ಅಥವಾ ದಸರಾ ಟೈಮಲ್ಲೆಲ್ಲ ಭೇಟಿ ನೀಡಿದ್ರಾ ಹೇಗೆ?
ಇಲ್ಲ, ದಸರಾ ಟೈಮಲ್ಲಿ ಬಂದಿಲ್ಲ, ಬಟ್ ನಮ್ಮ ಅಂಕಲ್ ಒಬ್ಬರು ಇಲ್ಲಿದ್ದಾರೆ, ಸೊ ತುಂಬ ಸತಿ ಬಂದಿದ್ದೀನಿ.
ಈಗ ಸಿನಿಮಾ ಬಿಡುಗಡೆ ಆಗ್ತಾ ಇದೆ, ನೋಡುವಂಥ ಪ್ರೇಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾವು ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಕಷ್ಟಪಟ್ಟು ಪ್ರೀತಿಯಿಂದ ಮಾಡಿದ್ದೀವಿ. ಮಾರ್ಚ್ 28ಕ್ಕೆ ರಿಲೀಸ್ ಆಗ್ತಾಯಿದೆ. ನಂಗೆ ಗೊತ್ತು ತುಂಬ ಜನ ಸಿನಿಮಾಗೆ ಥಿಯೇಟರಿಗೆ ಬಂದು ನೋಡ್ತಾ ಇಲ್ಲ ಸಿನಿಮಾನ, ಬಟ್ ಒಳ್ಳೆ ಸಿನಿಮಾ ಇದ್ದಾಗ ಬಂದೇ ಬಂದು ನೋಡ್ತಾರೆ ಅಂತ ನನಗೆ ಅನಿಸಿಕೆ ಇದೆ. ಸೊ ಈ ಸಿನಿಮಾ ನೀವು ಥಿಯೇಟರಲ್ಲಿ ನೋಡಲೇಬೇಕು. It is that kind of watch. ಒಂಥರ ಎಸ್ಕೇಪಿಸಮ್ಗೋಸ್ಕರ ನಾವು ಥಿಯೇಟರ್ಗೆ ಹೋಗ್ತೀವಿ. ಈ ಎಸ್ಕೇಪಿಸಮ್ ನಮ್ಮ ಸಿನಿಮಾಲಿ ವರ್ಕ್ ಆಗೇ ಆಗುತ್ತೆ, ನಿಮಗೆ ಇಷ್ಟ ಆಗೇ ಆಗುತ್ತೆ. It's a 100% full on full entertainer. ನಾವು ಮೂರು ಜನ ತುಂಬ ಕಷ್ಟಪಟ್ಟು ಮಾಡಿದ್ದೀವಿ, ಯೋಗರಾಜ್ ಸರು ಅಷ್ಟೇ ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಹಾಗೂ ನಮ್ಮ ಜೆನ್ಝಿಗೆ ಒಂದು ತಕ್ಕಂಗೆ ಸ್ಟೋರಿ ಸರ್ ಬರೆದಿದ್ದಾರೆ. ಸೊ ನೀವು ಥಿಯೇಟರಲ್ಲಿ ಬಂದು ನೋಡಲೇಬೇಕು.
Thank you.
Thank you.
So ಮತ್ತೊಬ್ಬರು ನಾಯಕ ನಟಿ ಕೂಡ ನನ್ನೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮೇಡಮ್, ಈಗ ಒಬ್ಬರು ಹೇಳಿದ್ರು ಮೈಸೂರಲ್ಲಿ ಕಲ್ಚರ್ ನಂಗೆ ತುಂಬ ಇಷ್ಟ ಆಗುತ್ತೆ ಮತ್ತು ಸಿನಿಮಾ ಬಿಡುಗಡೆ ಆಗ್ತಾದೆ, ತುಂಬ ಎಕ್ಸೈಟ್ಮೆಂಟ್ ಇದೆ ಅಂತ ಹೇಳಿದ್ರು. ನೀವು ಕೂಡ ಪೋಸ್ಟರ್ ಬಿಡುಗಡೆ ಸಮಯದಲ್ಲಿದ್ದಿರಿ, ಹೇಗೆ ಅನ್ನಿಸ್ತಾ ಇದೆ ವಾತಾವರಣ ಎಲ್ಲ?
ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್, ತುಂಬ ನನ್ನ ಫಸ್ಟ್ ಸಿನಿಮಾ ಆಗಿರೋದ್ರಿಂದ ಸ್ವಲ್ಪ ನರ್ವಸ್ನೆಸ್ ಇದೆ, ತುಂಬ ಎಕ್ಸೈಟ್ ಆಗಿದ್ದೀನಿ. ನಮ್ಮ ಸಿನಿಮಾ Manada Kadalu March 28 release ಆಗ್ತಾ ಇದೆ. So happy.
ಈಗ ಮೇಡಮ್, ಒಂದು ಹಿಟ್ಟಾಗಿರೋ ಸಿನಿಮಾ ಟೀಮು ಅದೇ ಟೀಮ್ ಮತ್ತೆ ಕೆಲಸ ಮಾಡುತ್ತೆ ಹೊಸ ತಂಡನ ಇಟ್ಕೊಂಡು ಅಂತ ಹೇಳಿದಾಗ ಎಕ್ಸ್ಪೆಕ್ಟೇಷನ್ ಅನ್ನೋದು ಹೆಚ್ಚಾಗಿರುತ್ತೆ. ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಸಿನಿಮಾದಲ್ಲಿ ಅಂತ?
ಎಲ್ಲ ಥರನೂ ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಆಗಿರಲಿ, ಒಂದು ಫ್ರೆಂಡ್ಸ್, ಬೆಸ್ಟ್ ಫ್ರೆಂಡ್ಸ್, ನಾನು ಅಂಜಲಿ ಬಂದಿದ್ದಲ್ಲಿ ಬೆಸ್ಟ್ ಫ್ರೆಂಡ್ಸ್ ಆಗಿರ್ತೀವಿ, ಒಂದು ಲವ್ ಸ್ಟೋರಿ, ಎಮೋಷ್ನಲ್ ಜರ್ನಿ, ಒಂದು ಒಳ್ಳೆ ಮೆಸೇಜ್ ಸಿನಿಮಾದಲ್ಲಿ ಡೆಫಿನೆಟ್ಲಿ ಇಷ್ಟಪಡ್ತಾರೆ ಆಡಿಯನ್ಸು. ಮುಂಗಾರು ಮಳೆ ಅವತ್ತೇನು ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡ್ತು, ಇವತ್ತು ಮನದ ಕಡಲು ಆ ಹಿಸ್ಟ್ರಿ ಕ್ರಿಯೇಟ್ ಮಾಡುತ್ತೆ.
ಈಗ ಮೇಡಮ್, ಒಬ್ಬ ಹೀರೋ ಇರ್ತಾನೆ, ಇಬ್ಬರು ಹೀರೋಯಿನ್ ಅಂತ ಇರ್ತಾರೆ ಅಂತ ಹೇಳಿದಾಗ ಹಿಂದೆ ಯೋಗರಾಜ್ ಭಟ್ ಮಾಡಿರುವಂಥ, ಭಟ್ರು ಮಾಡಿರುವಂಥ ಅನೇಕ ಸಿನಿಮಾಗಳು ನೆನಪಾಗುತ್ತೆ. ಅದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬರ್ತಾರೆ, ಹಿಂಗೆ ಇರ್ಬೋದು ಅಂದ್ಕೊಂಡಲ್ಲ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅದ್ರ ಬಗ್ಗೆ, ಕತೆ ಬಗ್ಗೆ ಏನಾದರೂ ಅದೇ ಬೇರೆ ಥರ, ಇದೇ ಬೇರೆ ಥರ, ಅಥವಾ ಬೇರೆ ರೀತಿಯಾದ ಕಥೆ ಇರುತ್ತಾ ವಿಭಿನ್ನವಾಗಿ ಅಂತ?
ಕಂಪ್ಲೀಟ್ ಡಿಫ್ರೆಂಟ್ ಸ್ಟೋರಿ ಇದು. ಆಡಿಯನ್ಸ್ ಏನು ಅಂದ್ಕೊಂಡು ಬಂದಿರ್ತಾರಲ್ಲ, ನಮ್ಮ ಮೂರು ಜನದ ಕ್ಯಾರೆಕ್ಟರು ಡಿಫ್ರೆಂಟ್ ಕ್ಯಾರೆಕ್ಟರು. ಹೇಳಿಲ್ವಾ, ಒಂದು ಲಾಸ್ಟಲ್ಲಿ ಒಂದು ಒಳ್ಳೆ ಸೂಪರ್ ಮೆಸೇಜ್ ಇರತ್ತೆ ಅಂದ್ಕೊಂಡು. ಈ ಎಕ್ಸ್ಪೀರಿಯನ್ಸ್ನ ಆ್ಯಕ್ಚುಲಿ ಥಿಯೇಟರಲ್ಲಿ ಮಾಡಿದ್ರೇ, ಥಿಯೇಟರಲ್ಲಿ ಬಂದು ನೋಡಿದ್ರೇ ಆಡಿಯನ್ಸಿಗೆ ಗೊತ್ತಾಗೋದು. ಮೂರು ಜನದ ಕ್ಯಾರೆಕ್ಟರು ಕೂಡ ಡಿಫ್ರೆಂಟ್ ಕ್ಯಾರೆಕ್ಟರ್, ಒಂದು ಹೊಸ ಥರ ಕ್ಯಾರೆಕ್ಟರು, ಹೊಸ ಥರ ಜಾನರ್. ಡೆಫಿನೆಟ್ಲಿ ಆಡಿಯನ್ಸ್ಗೆ ಇಷ್ಟ ಆಗುತ್ತೆ. ಲೈಕ್ ಎವ್ರಿ ಸೆಕೆಂಡ್ ವೆಯ್ಟ್ ಮಾಡ್ತಿರ್ತಾರೆ, like what next, what next, ಏನಾಗುತ್ತೆ ಅಂತ ಅಂತೂ ಡೆಫಿನೆಟ್ಲಿ ಕಾಯ್ತಾರೆ.
ಈಗ ಮೇಡಮ್, ಮೈಸೂರಿಗೆ ಬಂದಿದ್ದೀರಾ, ಪ್ಯಾಲೇಸ್ಗೂ ಕೂಡ ಭೇಟಿ ನೀಡಿದ್ರಿ, ವಾತಾವರಣ ಎಲ್ಲ ಹೇಗಿದೆ ಅಂತ, ಇಲ್ಲಿ ಕಲ್ಚರ್ ಇರ್ಬೋದು, ಇಲ್ಲಿ ಜನಗಳು, ನೀವು ಕೂಡ ಮೈಸೂರಿನವರೇ ಅಂತ ಗೊತ್ತಾಯ್ತು, ಹೇಗಿದೆ ವಾತಾವರಣ?
ನಾನು ಹುಟ್ಟಿದ್ದು ಚಿಕ್ಕಮಂಗ್ಳೂರು, ಬೆಳೆದಿದ್ದೆಲ್ಲ ಆಮೇಲೆ ಮೈಸೂರಲ್ಲೇ. ನಾನು ಮೈಸೂರು ಹುಡುಗಿ ಆಗಿರೋದ್ರಿಂದ ನನಗಿದು ನಮ್ಮ ಮನೆ. ಸೊ ಯಾವಾಗೆಲ್ಲ ನಾನು ಮೈಸೂರಿಗೆ ಬರ್ತೀನಿ, ಇದೊಂಥರ ನೆಮ್ಮದಿ ನನಗೆ. ಯೂಶ್ವಲಿ ನಾನು ಬಂದಾಗಲೆಲ್ಲ ಬೆಟ್ಟಕ್ಕೆ ಹೋಗ್ತಾ ಇರ್ತೀನಿ, ಇಲ್ಲ ದಸರಾ ಟೈಮಲ್ಲಿ ಪ್ಯಾಲೇಸ್ ಹತ್ರ ಬರ್ತಿರ್ತೀನಿ. ಇಲ್ಲಿನ ಕಲ್ಚರ್ ಆಗಿರಲಿ ಆ್ಯಂಡ್ ನಮ್ಮ ಅಮ್ಮ ಚಾಮುಂಡಿ <laughs> ಲೈಕ್ ಅಲ್ಲಿಗಂತೂ ನಾನು ವಿಸಿಟ್ ಮಾಡ್ತಾನೆ ಇರ್ತೀನಿ. This is different, ನೆಮ್ಮದಿ, ಇದೊಂಥರ ಕಂಫರ್ಟ್ ಝೋನ್, ಖುಷಿ ಎಲ್ಲ ಒಂಥರ, ಇದೊಂಥರ ಮಿಕ್ಸ್ಡ್ ಎಮೋಷನ್ ಮೈಸೂರು ಅಂತ ಅಂದರೆ.
ಈಗ ಯೋಗರಾಜ್ ಭಟ್ರು ಜೊತೆ ಕೆಲಸ ಮಾಡಿದ್ದು ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅಂತ? ಯಾಕಂದರೆ ಒಬ್ಬರು ದೊಡ್ಡ ಡೈರೆಕ್ಟ್ರು, ದೊಡ್ಡ ದೊಡ್ಡ ನಟರ ಜೊತೆ ನಿರ್ದೇಶನ ಕೆಲಸ ಮಾಡಿರುವಂಥ ಡೈರೆಕ್ಟರ್ ಆಗಿರೋದ್ರಿಂದ ಓಕೆ, ಮೊದಲನೇ ಸತಿ ಅವರೊಟ್ಟಿಗೆ ಕೆಲಸ ಮಾಡಬೇಕು ಅಂದರೆ ನರ್ವಸ್ನೆಸ್ ಇರುತ್ತೆ. ಹೇಗೆ ನಿಭಾಯಿಸಿದ್ರಿ? ಆ ಕ್ಷಣ ಎಲ್ಲ ಹೇಗಿತ್ತು ಶೂಟಿಂಗ್ ಟೈಮಲ್ಲಿ, ಸ್ಪಾಟಲ್ಲಿ ಹೇಗಿದ್ರಿ ಅಂತ?
ಆ್ಯಕ್ಚುಲಿ ಫಸ್ಟ್ ಡೇ ನಾನು ಹೋಗಿ ಸರ್ನ ಮೀಟ್ ಮಾಡಿದಾಗ ಸ್ವಲ್ಪ ನರ್ವಸ್ನೆಸ್ ಇತ್ತು, ಸಿಕ್ಕಾಪಟ್ಟೆ ಭಯ ಇತ್ತು, ಏನಾಗುತ್ತೆ, ಎಲ್ಲಿ ತಪ್ಪು ಮಾಡಿಬಿಡ್ತೀನಿ ಏನು ಅಂತ. ಬಟ್ ಸರ್ ಜೊತೆ ವರ್ಕ್ ಮಾಡೋದು ಏನು ಅಂತಂದರೆ ಸಿಕ್ಕಾಪಟ್ಟೆ ಫನ್ ಇರುತ್ತೆ.
ನಾನು Yogaraj Bhat ಅನ್ನೋ ಥರ ಎಲ್ಲ ಏನೂ ಇರಲ್ಲ. ನಮ್ಮನ್ನೂ ಕೂರ್ಸ್ಕೊಂಡು ಪಕ್ಕದಲ್ಲೇ ಕೂರ್ಸ್ಕೊಂಡು ಹಿಂಗಲ್ಲ ಅಮ್ಮ ಹಿಂಗೆ ಅಂತ ಹೇಳ್ಕೊಡ್ತಾರೆ. ಆ್ಯಂಡ್ ಒನ್ ಬೆಸ್ಟ್ ಥಿಂಗ್ ಏನು ಅಂತಂದರೆ ಆರ್ಟಿಸ್ಟ್ಗೆ ಅವ್ರು ಫ್ರೀಡಮ್ ಕೊಟ್ಬಿಡ್ತಾರೆ. ನಿಮ್ಗೆ ಅನ್ಸಿದ್ದನ್ನ ನೀವು ಮಾಡಿ, if there is a correction ಆಮೇಲೆ ಹೇಳ್ತಾರೆ ಹೊರ್ತು ಬೈಯೋದಾಗಿಲಿ ಸರ್ ಕೋಪ ಮಾಡ್ಕೊಂಡಿರೋದು ನಾನು ಇವತ್ತು ತನಕ ಸೆಟ್ಟಲ್ಲಿ ನೋಡೇ ಇಲ್ಲ. ನಿಯರ್ಲಿ ಲೈಕ್ 1 ಇಯರ್ ಆಗ್ತಾ ಬಂತು, ಒಂದಿನ ಅವ್ರು ಕೋಪ ಮಾಡ್ಕೊಂಡಿರೋದು, ನಮಗೆ ಬೈದಿರೋದು ನಾನು ಯಾವತ್ತೂ ನೋಡಿಲ್ಲ.
ಅಂದರೆ ಅವರು ನಗ್ನಗ್ತಾನೆ ಬೈದ್ಬಿಟ್ಟಿರ್ತಾರಲ್ಲ, ಹಂಗಾಗಿ ಗೊತ್ತಾಗಿರಲ್ಲ ಅಂತ ಎಷ್ಟೋ ಜನ ಹೇಳ್ತಾರೆ.
ಇಲ್ಲ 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 ಇಲ್ಲ, ಅವ್ರು ಅಪ್ಪಿ ತಪ್ಪಿ ಹೇಳೋದಿದ್ರೆ ಡೈರೆಕ್ಟಾಗೆ ಹೇಳಿರ್ತಾರೆ, ಬಟ್ ನಗ್ತಾ ಇಲ್ಲ ಬೈದಿಲ್ಲ. ಆ್ಯಂಡ್ ಸೆಟ್ಟಲ್ಲಂತೂ ಆ ಥರ ನಮ್ಗೆ ಯಾರಿಗೂ ಬೈದಿಲ್ಲ. ತುಂಬ ಸಪೋರ್ಟ್ ಮಾಡಿದ್ದಾರೆ ಎಲ್ಲದರಲ್ಲೂ. ನ್ಯೂ ಕಮರ್ ಅಂತ ಗೊತ್ತಿದ್ರು ಲೈಕ್ ಅವರು ಕಂಫರ್ಟ್ ಝೋನ್ ನಮಗೆ ಕ್ರಿಯೇಟ್ ಮಾಡ್ತಾರೆ, ಕೊಡ್ತಾರೆ ಗೊತ್ತಾ, ಅದು ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಆರಾಮಾಗಿ ಆ್ಯಕ್ಟ್ ಮಾಡೋಕ್ಕಾಗಿರಲಿ. ಇನ್ನೊಂದೇನೋ ಸರ್ ಹಿಂಗೆ ಮಾಡ್ಲಾ ಅಂತ ಕೇಳಿದಾಗ ನಿಮ್ಗೆ ಅನ್ಸಿದ್ದು ನಾ ಮಾಡಿ. ಯೂಶ್ವಲಿ ನಂಗೆ ಸರ್ ಒಂದು ಕರೀತಾರೆ, ರಾಶಿಕಾ ಅಂತ ಕರೀಲ್ಲ, ಶೆಟ್ರೇ ಅಂತಾರೆ. ಅವ್ರು ಎಲ್ಲೇ ಇದ್ದರೂ ನನಗೆ ಗೊತ್ತಾಗುತ್ತೆ ಶೆಟ್ರೆ ಅಂತ ಕರೆದಿದ್ದ ತಕ್ಷಣವೇ, ಶೆಟ್ರೆ ನಿಮ್ಗೆ ಅನ್ಸಿದ್ದು ನೀವು ಮಾಡಿ, ನಾನು ಏನಾದ್ರು ಮಿಸ್ಟೇಕ್ಸ್ ಇದ್ದರೆ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಅಷ್ಟೇ.
ಮೇಡಮ್, ಈಗ ಸಿನಿಮಾ ಬಿಡುಗಡೆಗೆ ರೆಡಿಯಾಗಿದೆ, ಮೈಸೂರಿಗೆ ಮತ್ತೆ ಏನಾದರೂ ಭೇಟಿ ನೀಡ್ತೀರಾ ಸಿನಿಮಾ ತಂಡದ ಜೊತೆ? ಜೊತೆಗೆ ನೋಡುವಂಥ ಪ್ರೇಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ಫಸ್ಟು ಪ್ರೇಕ್ಷಕರಿಗೆ ಹೇಳ್ತೀನಿ, Manada Kadalu March 28 release ಆಗ್ತಿದೆ. ಪ್ಲೀಸ್ ದಯವಿಟ್ಟು ಎಲ್ಲರೂ ಹೋಗಿ ನಮ್ಮ ಸಿನಿಮಾನ ನೋಡಿ. ಖಂಡಿತವಾಗ್ಲೂ ಇಷ್ಟ ಆಗೇ ಆಗತ್ತೆ ನಮ್ಮ ಸಿನಿಮಾ. ಯಾಕಂದರೆ ತುಂಬ ದಿನದ ನಂತರ ಈ ಥರ ಒಂದು ಒಳ್ಳೆ ಸಬ್ಜೆಕ್ಟ್ ಬರ್ತಾಯಿದೆ. ಒಳ್ಳೆ ಸಬ್ಜೆಕ್ಟ್ ಅಂದರೆ ಒಂದು ಒಳ್ಳೆ ಒಂದು ಲವ್ ಸ್ಟೋರಿ ಬರ್ತಾ ಇದೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಸೊ ನೋಡಿ, ಸಪೋರ್ಟ್ ಮಾಡಿ. March 28 Manada Kadalu. And obviously ಮತ್ತೆ ನಾವು ಸಿನಿಮಾ ರಿಲೀಸ್ ಆದಮೇಲೆ ಒಂದ್ಸಲಿ ನಾವು ಬರ್ತೀವಿ, ಥಿಯೇಟರ್ ವಿಸಿಟ್ ಮಾಡ್ತೀವಿ ಆ್ಯಂಡ್ ಸಕ್ಸಸ್ ಮೀಟ್ ಮಾಡೋಣ. ಇನ್ನು 100 days 200 days celebration ಮಾಡೋಣ ಮೈಸೂರಲ್ಲಿ.
Thank you, thank you.
Thank you.
So ಇದಿಷ್ಟು ಇಬ್ಬರು ನಾಯಕಿಯರಾಗಿರುವಂಥ ಅಂಜಲಿ ಮತ್ತು ಮತ್ತೊಬ್ಬ ನಾಯಕಿಯ ಮಾತಾಗಿರತಕ್ಕಂಥದ್ದು. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru Mysuru.